ದಸರಾ ಹಬ್ಬದ ಸಂಭ್ರಮಾಚರಣೆಗೆ ಪೂಜೆಗೆ ಹೂಗಳು ಬೇಕೇ ಬೇಕು. ಇದರಿಂದ ಹೂ ಬೆಳೆಯುವ ರೈತರಿಗೆ ಭಾರಿ ಡಿಮ್ಯಾಂಡ್ ಬಂದಿದೆ. ಇನ್ನು ಫಲಪುಷ್ಪ ನಗರಿ ಎಂದು ಖ್ಯಾತಿಯಾಗಿರುವ chickaballpur ಜಿಲ್ಲೆಯ ಹೂ ಬೆಳೆಗಾರರು ಇದೀಗ ದಿಲ್ ಖುಷ್ ಆಗಿದ್ದಾರೆ. ಕೆಜಿ ಸೇವಂತಿಗೆ ಹೂ ಬೆಲೆ ನೂರರಿಂದ ನೂರ ಐವತ್ತು ರೂಪಾಯಿ, ಕೆಜಿ ರೋಸಾ ಹೂಗೆ ಮುನ್ನೂರರಿಂದ ಮುನ್ನೂರ ಐವತ್ತು ರೂಪಾಯಿ, ಕೆಜಿ ಚೆಂಡು ಹೂವು ಎಪ್ಪತ್ತು ರೂಪಾಯಿ, ಮ್ಯಾರಿಗೋಲ್ಡ್ ನೂರ ಮೂವತ್ತು ರೂಪಾಯಿ, ಕೆಜಿ ಕನಕಾಂಬರ ಹಾಗೂ ಮಲ್ಲಿಗೆ ಸಾವಿರ ರೂಪಾಯಿ ಬೆಲೆ ಇದೆ. ಇದರಿಂದ ರೈತರಿಗೆ ಚಣ ಚಣ ಕಾಂಚನ ಎನಿಸುವಂತಾಗಿದೆ.
ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಮುನ್ನೂರ ಹತ್ತು, ಹದಿನೈದು, ಇಪ್ಪತ್ತು ರೂಪಾಯಿ, ಐದು ರೂಪಾಯಿ, ಮೂವತ್ತು, ಐದು, ನಲ್ವತ್ತು ರೂಪಾಯಿ, ಮುನ್ನೂರ ನಲ್ವತ್ತು ರೂಪಾಯಿ. ಎತ್ತ ನೂರು ರೂಪಾಯಿ, ನೂರು, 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 ನೂರ ಒಂದು, ಎರಡು, ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಐದು ರೂಪಾಯಿ, ಆರು ರೂಪಾಯಿ, ಏಳು, ಎಂಟು ರೂಪಾಯಿ, ಒಂಬತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹತ್ತು, ಒಂದ್ ಸರಿ, ಎರಡು ಸರಿ, ಮೂರ್ ಸರಿ, ನೂರ ಹತ್ತು ರೂಪಾಯಿ.
ನನ್ನ ಹೆಸರು ಅಜಯ್ ಅಂತ, ಪಿ ಕೆ ಆರ್ ಫ್ಲವರ್ ಸ್ಟಾಲ್ನ ಮಾಲೀಕ. ಲಾಸ್ಟ್ ಪಿತೃಪಕ್ಷದಲ್ಲಿ ಆಲ್ಮೋಸ್ಟ್ ಹತ್ತರಿಂದ ಹದಿನೈದು ಇಪ್ಪತ್ತು ರೂಪಾಯಿ ಇತ್ತು ರೋಸುಗಳೆಲ್ಲ. ಇವಾಗ ಅದೇ ಹೂವನೇ ಈಗ ಕೆ ಜಿ ಬಂದು ಮುನ್ನೂರ ಇಪ್ಪತ್ತು ಮುನ್ನೂರ ಮೂವತ್ತರ ತನಕ ನಿಂತಿದೆ. ಲಾಸ್ಟ್ ಟೈಮು ಹೂವು ಮಳೆ ಬಿದ್ದಾಗ ಹೆವಿ ಬಂತು. ಇವಾಗ ಮಳೆ ಅದೇ ಮಳೆ ಎಫೆಕ್ಟಿಂದಾನೆ ಅರ್ಧಕ್ಕೆ ಒಂದು ಮೂರು ಬ್ಯಾಗ್ ಬರೋದು ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ಬರ್ತಾ ಇದೆ. ಸೆಂಟೆಲ್ಲೋಗಳಾಗಿರ್ಬೋದು, ಚೆಂಡು ಹೂಗಳಾಗಿರ್ಬೋದು ವಿಪರೀತ ರೇಟ್ ಇದೆ. ಚೆಂಡು ಹೂವು ಬಂದು ಇವತ್ತು ಐವತ್ತು ಅರವತ್ತು. ಪಿತೃಪಕ್ಷ ಅದೇ ಹೂವನ್ನೇ ಬ್ಯಾಗ್ ಲೆಕ್ಕನೂ ಕೊಟ್ಟಿದ್ದೀವಿ, ಬ್ಯಾಗ್ ನೂರು ರೂಪಾಯಿ ಕೊಟ್ಟಿದ್ದೀವಿ. ಶಾಮಂತಿಗಳು ಇವತ್ತು ಮುನ್ನು ನೂರು ನೂರೈವತ್ತು ರೂಪಾಯಿ ನಡೀತಾ ಇದೆ ಇವಾಗ. ಇವಾಗ ಸ್ವಲ್ಪ ಅತಿ ಹೆಚ್ಚು ಸರಕು ಬರೋದ್ರಿಂದ ಡೌನ್ ಆಗಿದೆ.
ನೋಡಿ, ಇನ್ನೊಂದು ಮಾರ್ಕೆಟ್, ಇದು ಮಾರ್ಕೆಟ್ ಅವ್ಯವಸ್ಥೆ ಇದೆ. ಮಾರ್ಕೆಟಲ್ಲಿ ಸರಿ ಬರೋಕ್ಕೆ ಜಾಗ ಇಲ್ಲ. ಹೋಗೋದೊಂದು ಕಡೆ ಮಾಡ್ಬೇಕು, ಬರೋದೊಂದು ಕಡೆ ಮಾಡಬೇಕು. ಫುಲ್ ಜಾಮ್ ಆಗಿದೆ. ಹೂವು ಅಲ್ಲಿಂದ ಬರೋಕ್ಕೆ ಆಗ್ತಾ ಆಲ್ಮೋಸ್ಟ್ ಜೈನ್ ಹಾಸ್ಪಿಟ್ಲ್ವರೆಗೂ ಜಾಮ್ ಆಗಿದೆ. ಇದ್ರ ಬಗ್ಗೆ ಟ್ರಾಫಿಕ್ ಪೊಲೀಸವ್ರು ಸ್ವಲ್ಪ ಕ್ರಮ ತಗೊಳ್ಬೇಕಂತ ತ- ಹೇಳ್ತಾ ಇದ್ದೀನಿ.
ಇನ್ನು ತರಹೇವಾರಿ ಹೂ ಬೆಳೆಗೆ ಖ್ಯಾತಿಯಾಗಿರುವ chickaballpur ಜಿಲ್ಲೆಯಲ್ಲಿ ಪ್ರಸ್ತುತ ಹದಿನೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಹೂ ಬೆಳೆಯಲಾಗ್ತಿದೆ. ದ್ರಾಕ್ಷಿ, ಬಾಳೆ ಸೇರಿದಂತೆ ತರಕಾರಿ ಬೆಳೆ ಬದಲು ಈಗ ರೈತರು ಸುಲಭವಾಗಿ ಹಣ ಮಾಡುವ ಹೂ ಬೆಳೆಯತ್ತ ಮುಖ ಮಾಡಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರದ ಹೂ ಮಾರುಕಟ್ಟೆಗೆ ಪ್ರತಿದಿನ ದೇಶದ ವಿವಿಧ ಮೂಲೆಗಳಿಂದ ದೊಡ್ಡ ದೊಡ್ಡ ವರ್ತಕರು ಆಗಮಿಸಿ ಹೂ ಕೊಂಡುಕೊಳ್ತಿದ್ದಾರೆ. ಯಾವಾಗಲೂ ಬೆಲೆ ಇರಲ್ಲ, ಆದರೆ ಈಗ ದಸರಾ ಹಬ್ಬದ ಪ್ರಯುಕ್ತ ಹೂಗಳಿಗೆ ಭಾರಿ ಡಿಮ್ಯಾಂಡ್ ಬಂದಿದ್ದು ರೈತರ ಮೊಗದಲ್ಲಿ ಸಂತಸ ಮನೆ ಮಾಡಿದೆ. ಆದರೆ ಜಿಲ್ಲೆಯ ಹೂ ಬೆಳೆಗಾರರಿಗೆ ಸೂಕ್ತ ಹೂವಿನ ಮಾರುಕಟ್ಟೆ ಇಲ್ಲದೆ ರೈತರು ಹಾಗೂ ವರ್ತಕರು ಪ್ರತಿದಿನ ಟ್ರಾಫಿಕ್ ಜಾಮ್ ಕಿರಿಕಿರಿಯಿಂದ ಪರದಾಡುವಂತಾಗಿದೆ. ಜನಪ್ರತಿನಿಧಿ ನಾಯಕರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಅಣ್ಣ, ನಮ್ಮದು ಸೆಂಟಲ್ ಹಾಕಿದ್ನಿ, ಪರ್ಪಲ್ ತಂದಿದ್ನಿ, ರೋಸ್ ತಂದಿದ್ನಿ ಅಣ್ಣ. ಸರ್, ಎಲ್ಲ ಒಂದೊಂದು ಎಕರೆ ಮಾಡಿದ್ನಿ ಸರ್. ಹಾಂ ಸರ್, ಇವತ್ತು ರೋಸು ಮುನ್ನೂರಿಂದ ಮುನ್ನೂರೈವತ್ತು ನಡೀತೈತೆ. ಸೆಂಟೆಲ್ಲ ಬಂದು ಎಂಬತ್ತರಿಂದ ನೂರು ರೂಪಾಯಿ ನಡೀತೈತೆ ಸರ್. ಪರ್ಪಲ್ಲು ನೂರೈವತ್ತರಿಂದ ಇನ್ನೂರು ನಡೀತೈತೆ ಸರ್. ಸರ್, ಇವತ್ತು ರೈತರಿಗೆ ಸ್ವಲ್ಪ ಖುಷಿ ತಂದೈತೆ ಸರ್ ಈ ಟೈಮ್ಗೆ. ಸರ್ ಸರ್ ಇವತ್ತು ನಾನೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ತಗೊಂಡೋಗ್ತೀನಿ ಸರ್. ಲಾಸ್ಟ್ ವೀಕ್ ಎಲ್ಲ ಮೂವತ್ತು ನಲ್ವತ್ತು ಹತ್ತು ರೂಪಾಯಿ ಎಲ್ಲ ಪೀಸ್ ಹಾಕಿರೋದು. ಹಾಂ, ಅದಕ್ಕೆ ಅದಕ್ಕೆ ಸರೋತೈತೆ ಸರ್. ಬರೋದು ಪೆಟ್ರೋಲ್ ಊಟ ಸಮೇತ ಮಾಡೋಕೆ ದುಡ್ಡಿರ್ತಾ ಇಲ್ಲ ರೈತರಿಗೆ. ಅಷ್ಟು ಲಾಸಾಗಿ ಮನೆಗೆ ಹೋಗ್ತಾ ಇದ್ರೆಲ್ಲ ಇಲ್ಲಿ. ಸದ್ಯಕ್ಕೆ ದಸರಾ ಖುಷಿ ತಂದೈತೆ ಸರ್ ರೈತರಿಗೆ. ಸ್ವಲ್ಪ ಚೇತರಿಸ್ಕೊಂಡವ್ರು ರೈತರು.
ಅದು ಒಂದು ಎರಡು ಎಕರೆ ಹಾಕಿದ್ದೀವಿ. ಒಂದು ಮೊನ್ನೆ ಪಿತೃಪಕ್ಷದಲ್ಲೇ ಎಲ್ಲ ಬಿಸಾಕ್ಬಿಟ್ಟು ಹೋಗಿದ್ದೀವಿ. ಈಗ ಸ್ವಲ್ಪ ಮೊನ್ನೆ ಸ್ವಲ್ಪ ದಿನ ಇತ್ತು, ಇವಾಗೆಲ್ಲ ಮತ್ತೆ ಅದೇ ರೇಟಿಗೆ ಬಂದೈತೆ. ಈಗ ಈ ಲಾಸ್ ಸಿಕ್ಕಾಪಟ್ಟೆ ಎಲ್ಲ ಖರ್ಚು ಮಾಡಿ ನಾವೆಲ್ಲ ಲಾಸ್ ಆಗ್ತಾ ಇದ್ದೀವಿ. ಈಗ ಇವತ್ತೆಲ್ಲ ಎಂಬತ್ತು ತೊಂಬತ್ತು ನೂರು ಒಳಗಡೆ ಐತೆ. ಅದು ಏನು ಒಳ್ಳೆ ಒಳ್ಳೆ ಕ್ವಾಲಿಟಿ ಇರೋಲ್ಲ, ಮೂವತ್ತು ನಲ್ವತ್ತು ರೂಪಾಯಿ ಐತೆ.
ಒಟ್ನಲ್ಲಿ ಕಳೆದ ಪಿತೃಪಕ್ಷದಿಂದ ಬೇಸತ್ತಿದ್ದ ರೈತರು ದಸರಾ ಹಬ್ಬ ಬಂದಿದ್ದೇ ತಡ ಹೂ ಬೆಳೆಗಾರರು, ಹೂ ವರ್ತಕರ ಮೊಗದಲ್ಲಿ ಹೊಸ ಚೈತನ್ಯ ಮೂಡಿದೆ. ವ್ಯಾಪಾರ ವಹಿವಾಟುಗಳು ಜೋರಾಗಿ ಸಾಗಿದೆ. ಹೂ ಬೆಳೆದ ರೈತರಿಗಂತೂ ಎಲ್ಲಿಲ್ಲದ ಡಿಮ್ಯಾಂಡ್ ಬಂದಿದೆ. Towdanahalli Ramesh, C T V news, Chikkaballapur.
ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಮುನ್ನೂರ ಹತ್ತು, ಹದಿನೈದು, ಇಪ್ಪತ್ತು ರೂಪಾಯಿ, ಐದು ರೂಪಾಯಿ, ಮೂವತ್ತು, ಐದು, ನಲ್ವತ್ತು ರೂಪಾಯಿ, ಮುನ್ನೂರ ನಲ್ವತ್ತು ರೂಪಾಯಿ ಎತ್ತೈದು.